ಹಾ
ನಿನ್ನೆ ಒಂದು ಘಟನೆ ಆಯ್ತಲ್ಲ ಸಿಗಂದೂರು, ಆ
ಗೊತ್ತಾಯ್ತು. ಹ್ಮ್ ಚೆನ್ನಾಗಿದೆ. ಹಾ
ನಮ್ಮನ್ನು ಒಂದು ತಾಸು ಒಳಗಡೆ ಕೂರಿಸಿ ಅವರು ಎಲ್ಲರೂ ಊಟ ಪ್ರಸಾದ ಮಾಡಿದ್ರು, ನಮ್ಮನ್ನು ಅದರ ಕೂರಿಸಿ ಸಿಗಂದೂರಲ್ಲಿ ಅನ್ಯಾಯ ಮಾಡಿದ್ರಲ್ಲ, ಅದಕ್ಕಾಗಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ.
ಹಾ ಹ್ಮ್
ವಿಷಯ ಸಂಪೂರ್ಣ ಹೇಳ್ತೀನಿ.
ನಮ್ಮ ಈಡಿಗ ಸಮಾಜದ ಗುರುಗಳು ನಿಮಗೆ ಆ ಥರ ಹಿಂಗ್ ಮಾಡಿದ್ರೆ ಹೆಂಗೆ?
ಒಂದು ತಾಸು ಅಂದ್ರೆ ಅಷ್ಟು ಬ್ರಾಹ್ಮಣರು ಲಿಂಗಾಯತರೆಲ್ಲ ಊಟ ಮಾಡಿದ್ರು.
ಹ್ಮ್ ಹ್ಮ್
ಐದು ನಿಮಿಷ ಅಂಗೋಲದ ಗುಡ್ಡ ಕುಸಿದು ಬಿದ್ದರಲ್ಲ, ಅವರ ಕುಟುಂಬದವರ ಕರ್ಕೊಂಡು ಬಂದಿದ್ರು, ಮನವಿ ಕೊಡೋಕ್ಕೋಸ್ಕರ. ರಾಘವೇಂದ್ರ ಹೇಳಿದ್ರು ಬನ್ನಿ ಅಂತ ಹೇಳಿ, ಬಂದಿಂದು ಹೇಳಿಬಿಟ್ಟು ಅಲ್ಲಿ ನಮಗೆ ಒಂದು ತಾಸು ಕೂರಿಸಿ ಊಟ ಮಾಡಿ ಎಲ್ಲರ ಬಾಯಲ್ಲಿ ಕಡ್ಡಿಡ್ಕೊಂಡು ಬಂದು ದಾರಿಯಲ್ಲಿ ಹೋಗುವಾಗ ಕೂರಿಸಿದ್ರು.
ಹ್ಮ್
ಇದು ನಮಗೆ ಸಮಾಜದ ಅವಮಾನ.
ಅವನು ಹಾಲಪ್ಪ ಇದ್ನಲ್ಲ, ಅವೇನು ಬಾಯಿ ಕಡುಬ ಹಾಕೊಂಡಿದ್ನ?
ಅವು ಹೇಳಿದ ಈಗ ಎಲ್ಲ ಮಾಡಬೇಡಿ, ಪ್ರೆಸ್ ಮೀಟ್ ಮಾಡಬೇಡಿ, ಪ್ರೆಸ್ ಮೀಟ್ ಮಾಡಿ ಹಿಂದೆ ಬರ್ತಾ ಇಲ್ಲ ಅಂತ. ನಾನು ಮಾಡೇ ಮಾಡ್ತೀನಿ, ನಾನು ಮಾತಾಡ್ತೀನಿ. ನಿಮಗೆ ಅಪಮಾನ ಆಗಿದೆ. ನನ್ನ ವೈಯಕ್ತಿಕ ಕೆಲಸಕ್ಕೆ ಹೋಗಿಲ್ಲ ನಾನು, ನಾನು ಹೋಗಿರೋದು ಸಮಾಜದ ಕೆಲಸಕ್ಕೆ.
ಹ್ಮ್
ಎಂಟು ಜನರಿಗೆ ಆ ಕರ್ಕೊಂಡೋಗಿ ಹೋಗಿದೆ ಅಷ್ಟೇ.
ಗುಡ್ಡ ಕುಸಿದವ್ರನ್ನ ಕರ್ಕೊಂಡು ಹೋಗಿ ಪರಿಹಾರ ಕೊಡ್ಲಿಕ್ಕೆ ಹೈವೇ ಹೈವೇ ಕುಸ್ತಿರೋದಲ್ವಾ?
ಅದು ಕಂಪನಿ ಬರದೆ ಅದಷ್ಟು ಒಂದು ಮನವಿ ಕೂಡ ಹೋಗಿದೆ.
ಹಾ ಮತ್ತೆ ಹಾ
ರಾಘವೇಂದ್ರ ಮೂರು ದಿನ ಹಿಂದೆ ನಾವು ಒಟ್ಟಿಗೆ ಇದ್ದೀವಿ, ಅಲ್ಲಿ ಬನ್ನಿ ಬನ್ನಿ ಅಂತ ಕರೆದು ಬಿಟ್ಟು ಅವರೇನು ಊಟ ಮಾಡ್ತಾರೆ ಒಳ ಒಳಗಡೆ ಅವ್ರ ಗಂಡ ಎಂಟತ್ತು ಜನ ಪ್ರಹ್ಲಾದ್ ಜೋಶಿ ಎಲ್ಲರೂ ಇದ್ದಾರೆ, ಮಾತತ್ತಿರಂದ ಹಿಂದುತ್ವ ಇವರು.
ಹ್ಮ್ ಹ್ಮ್
ಆದರೆ ನೋಡಿದ್ರೆ ನಮ್ಮಂದವ್ರಿಗೆ ಅಲ್ಲಿ ಕೂಡಿಸಿ ನಾಯಿ ಕೂಡಿಸಿ ಕೂಡಿಸಿದ್ದಾರೆ ನಿನ್ನೆ. ಇದು ನೋಡಿ, ಹಿಂಗೆ ಒಂದು ತಾಸಲ್ಲಿ ನಮ್ಮನ್ನ ಕೂಡಿಸಿದ್ರು. ಈ ಇದು ಇದಿನೊಳಗಡೆ ಊಟ ಮಾಡ್ತಾರೆ ಅವರು.
ಹ್ಮ್
ಈ ತರ ಒಂದು ತಾಸು ಕೂಡಿಸಿದ ಮೇಲೆ ನಾನು ಅಂದ್ಕೊಂಡು ಈಗ ಕರೀತಾರೆ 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 ಅನ್ಕೊಂಡೆ. ಮತ್ತೆ ಹಂಗೆ ಬಾಯಲ್ಲಿ ಹೋಗು ಅಲ್ಲಿ ದಾರಿಯಲ್ಲಿ ಹೋಗುವಾಗ ಹಂಗೆ ನಿಂತ್ಕೊಂಡು ನೋಡಿ, ಇಲ್ಲಿ ನಿಂತ್ಕೊಂಡು ನಮಗೆ ಮನವಿಯನ್ನು ಕೊಡಿಸಿಕೊಂಡು ನೂರಾರು ಜನ.
ಹ್ಮ್.
ಇದೆಲ್ಲ ಬೇಕಾಗಿರೋದು. ನಾವು ಅಡ್ವಾನ್ಸ್ ಆಗಿ ಹೇಳಿದ್ದೀವಿ, ಬೆಂಗಳೂರಿಂದ ಐನೂರು ಕಿಲೋಮೀಟರ್ ಗಾಡಿ ಓಡಿಸ್ಕೊಂಡು ಬಂದಿದ್ದೀವಿ. ನನಗೋಸ್ಕರಕ್ಕೆ ಹೋಗಿಲ್ಲ, ಮಠಕ್ಕೋಸ್ಕರ ಹೋಗಿಲ್ಲ. ಆ ಕುಟುಂಬದವರಿಗೆ ಆ ಕಂಪನಿಯಿಂದ ಏನೋ ಸಹಾಯ ಮಾಡಿಸಿ ಒಂದೇ ಮಾತಿಗೆ ಹೋದ್ರು. ಆ ಘಟನೆ ಆಗಿದೆ, ಅದಕ್ಕೆ ಮಾಧ್ಯಮದ ಗಮನ.
ಬನ್ನಿ ನೀವು.